Hello, good morning friends, welcome to my channel Astro Kannadiga. Yes friends, ಇವತ್ತು ಈ ಒಂದು ವಿಡಿಯೋದಲ್ಲಿ ನಿಮಗೆ ಬಹಳ ಇಂಪಾರ್ಟೆಂಟ್ ಇನ್ಫಾರ್ಮೇಷನನ್ನು ತಿಳಿಸ್ತಾ ಇದ್ದೀನಿ. ಈ ಒಂದು ಚಿಹ್ನೆ ಈ ಒಂದು ಸ್ಥಳದಲ್ಲಿದ್ದರೆ ಮಾತ್ರ ಶುಭ, ಬೇರೆ ಸ್ಥಳದಲ್ಲಿ ಏನಾದರೂ ಇದ್ದರೆ ಅದು ತುಂಬ ನೆಗೆಟಿವ್ ಸಿಂಬಲ್ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದು ಯಾವ ಸಿಂಬಲ್ಲು, ಹೇಗಿರಬೇಕು, ಎಲ್ಲಿರಬೇಕು, ಎಷ್ಟಿರಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಈ ಒಂದು ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಒಂದು ಓಕೆ, ಈ ಚಿಹ್ನೆ ಇರೋದ್ರಿಂದ ಏನೇನು ಅನುಕೂಲ ಅಂತ ಕೇಳೋದಾದರೆ, ಮುಖ್ಯವಾಗಿ ಹಣಕಾಸಿನ ಸ್ಥಿತಿ ಅತ್ಯುತ್ತಮಗೊಳ್ಳುತ್ತೆ. ಹಾಗೂ ಒಂದು ಜೀವನದಲ್ಲಿ ಎಷ್ಟೇ ಕಷ್ಟ ನಷ್ಟಗಳನ್ನು ಎದುರಿಸಿದ್ರು ಆ ಬೌನ್ಸ್ ಬ್ಯಾಕ್ ಆಗುವಂಥ ಸಾಮರ್ಥ್ಯ ನಿಮಗೆ ಇರುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಬಹಳ ಇನ್ಫಾರ್ಮೇಟಿವ್ ಆಗಿರುತ್ತೆ. ಸೊ ವಿಡಿಯೋ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒನ್ ಬೈ ಒನ್ ನೋಡೋಣ. ಫಸ್ಟು ನಾನು ಪಾಮ್ ಒಂದು ಫುಲ್ ಅನಾಲಿಸಿಸ್ ಮಾಡ್ತೀನಿ, ಯಾಕಂದರೆ ಪಾಮಲ್ಲಿ ತುಂಬ ಒಂದು ಪಾಸಿಟಿವ್ ಸಿಂಬಲ್ಸ್ ಇದ್ದಾವೆ, ಎಲ್ಲವನ್ನು ತಿಳಿಸ್ಕೊಡ್ತೀನಿ. ಮತ್ತು ನಾನು ತುಂಬ ಒಂದು ಹೇಳಿದ್ನಲ್ಲ, ತುಂಬ ಒಂದು ಈ ಒಂದು ಚಿಹ್ನೆ ಈ ಸ್ಥಳದಲ್ಲಿ ಇದ್ದರೆ ಮಾತ್ರ ಶುಭ, ಬೇರೆ ಸ್ಥಳದಲ್ಲಿ ಇದ್ದರೆ ಅಶುಭ ಅಂತ ಹೇಳಿದ್ದೆ. ಆ ಚಿಹ್ನೆ ಬಗ್ಗೆ ಹೇಳ್ತೀನಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಒತ್ತಿ, ಯಾಕಂದರೆ ನಾನು ಮಾಡುವಂಥ ಎಲ್ಲ ವಿಡಿಯೋದ ಅಪ್ಡೇಟ್ಸ್ ನಿಮಗೆ ತಲುಪುತ್ತೆ. ಎಲ್ಲರಿಗಿಂತ ಮುಂಚೆ ನೀವು ವಿಡಿಯೋನ ನೋಡ್ಬೋದು ಅಂತ ತಿಳಿಸ್ತಾ ವಿಡಿಯೋನ ಶೇರ್ ಮಾಡೋದು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಶುರು ಮಾಡೋಣ. ಸೊ ಇಲ್ಲಿ ನೋಡಿ, ಯಾವುದೇ ಒಂದು ರೇಖೆಗಳು, ನಮ್ಮ ಮುಖ್ಯ ರೇಖೆಗಳು ಧನುಸ್ಸಾಕಾರದಲ್ಲಿರಬೇಕು, ಅದು ತುಂಬ ಮುಖ್ಯ. ನೋಡಿ, ಇದು ಜೀವನ ರೇಖೆ ಧನುಷ್ ಆಕಾರದಲ್ಲಿ ಅಂದರೆ ಬಾಗಿರುವಂಥದ್ದನ್ನು ಕಾಣ್ತೀವಿ. ನೋಡಿ, ಇದು ಅಷ್ಟೇ ಹೆಡ್ ಲೈನ್, ಮಸ್ತಿಷ್ಕ ರೇಖೆ, ಅದು ಸಹ ಬಾಗಿರೋದನ್ನು ಕಾಣ್ತೀವಿ. ನೋಡಿ, ನೆಕ್ಸ್ಟ್ ಹಾರ್ಟ್ ಲೈನ್, ಇದು ಸಹ ಈ ಥರ ಬಾಣ ಥರ ಬಾಗಿರೋದನ್ನು ಕಾಣಿಸುತ್ತೆ. ಯಾರಿಗೆ ಈ ಮೂರೂ ರೇಖೆಗಳು ಬಾಣದ ರೀತಿಯಲ್ಲಿ ಬಾಗಿರುತ್ತೆ ಅದು ನಿಜಕ್ಕೂ ತುಂಬ ಶುಭ ಲಕ್ಷಣ ಅಂತ ಹೇಳ್ಬೋದು. ಯಾಕಂದರೆ ಸ್ಟ್ರೈಟಿಶ್ ಆಗಿದ್ದಾಗ ವ್ಯಕ್ತಿ ತುಂಬ ನಾರ್ಮಲ್ ಆಗಿ ತುಂಬ ಒಂದು ಆ ಒಂದು for example heart line straight ಆಗಿದೆ ಅಂತ ಇಟ್ಕೊಳ್ಳಿ, ಅವರು ಯಾವ ಒಂದು ಭಾವನೆಗಳಿಗೂ ಸ್ಪಂದಿಸೋದಿಲ್ಲ. ಫಾರ್ ಎಕ್ಸಾಂಪಲ್ ಹೆಡ್ಲೈನ್ ಸ್ಟ್ರೈಟ್ ಆಗಿದೆ ಅಂತ ಇಟ್ಕೊಳ್ಳಿ, ತುಂಬ ಒಂದು ಕ್ಯಾಲ್ಕುಲೇಷನ್ ಮೈಂಡ್ ಇರ್ತದೆ. ಎಷ್ಟೋ ಸಾರಿ ಆ ಕ್ಯಾಲ್ಕುಲೇಷನ್ ಮೈಂಡು ತನ್ನ ಭಾವನೆಗಳನ್ನು ವ್ಯಕ್ತಪಡಿಸೋದ್ರಲ್ಲಿ ವಿಫಲ ಆಗ್ತಾರೆ ಅಂತ ಹೇಳ್ಬೋದು. ಇನ್ನು ಲೈಫ್ ಲೈನ್ ಏನಾದರೂ ಸ್ಟ್ರೈಟಿಶ್ ಆಗಿ ಈ ಥರ ಇದೆ ಅಂದರೆ ವ್ಯಕ್ತಿ ಲೈಫು ಒಂದು ಅಪ್ಸ್ ಆ್ಯಂಡ್ ಡೌನ್ಸು ಇಲ್ಲದೇ ಅಂದರೆ ತುಂಬ ಬೋರಿಂಗ್ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ಹೀಗಾಗಿ ಈ ಒಂದು ಮುಖ್ಯ ರೇಖೆಗಳ ಸ್ಥಿತಿ ನೀವು ಫಸ್ಟು ತಿಳ್ಕೊಬೇಕಾಗುತ್ತೆ. ಸೊ ನೆಕ್ಸ್ಟ್ ಬಂದು ನೋಡಪ್ಪ ಏನು ಮಾಡಬೇಕು, ನೆಕ್ಸ್ಟ್ ಏನು ನೋಡೋಣ ಅಂದರೆ ನೋಡಿ, ಒಂದು ಯಾವುದು ಗುರು ಪರ್ವದಲ್ಲಿ ಈ ರೀತಿ ಒಂದು ಚಿಹ್ನೆಗಳಿರೋದನ್ನು ಕಾಣಿಸುತ್ತೆ ನಮಗೆ. ಈ ರೀತಿ ಇದ್ದಾಗ ಇದು ಮಲ್ಟಿಪಲ್ ಸೋರ್ಸ್ ಆಫ್ ಇನ್ಕಮನ್ನು ಸೂಚಿಸುತ್ತೆ. ಯಾವುದೇ ರೇಖೆ ಗುರು ಪರ್ವತದ ಕಡೆ ಸಾರಿ ಶನಿ ಪರ್ವತದ ಕಡೆ ಹೋಗ್ತಾ ಇದೆ ಅಂದಾಗ ಆ ಸೋರ್ಸ್ ಆಫ್ ಇನ್ಕಮನ್ನು ಸೂಚಿಸುತ್ತೆ. ಅಂದರೆ ನೋಡಿ, ಇವರು ಎಸ್ ಗುರು ಪರ್ವದಿಂದ 1 2 3 ಹೀಗೆ 3 3 ರೇಖೆಗಳು ಯಾವುದಕ್ಕೆ ಶನಿ ಪರ್ವತದ ಬರ್ತಾ ಇರೋದನ್ನು ಕಾಣಿಸುತ್ತೆ. ಯಾವುದೇ ರೇಖೆಗಳು ಎಲ್ಲಿಂದನಾದರೂ ಹುಟ್ಟಲಿ, ಅದು ಶನಿ ಪರ್ವತದ ಕಡೆ ಮುಖ ಮಾಡಿ ಆ ಕಡೆ ಹೊರಟಿದ್ದಾವೆ ಅಂದರೆ ಅವು ಹಣವನ್ನು ಕೊಡ್ತವೆ ಅಂತ ನಾವು ತುಂಬ ಸ್ಪಷ್ಟವಾಗಿ ತಿಳಿಬೋದು. ಹಾಗಾಗಿ ಈ ವ್ಯಕ್ತಿಗೆ 2-3 ಸೋರ್ಸ್ ಆಫ್ ಇನ್ಕಮ್ ಇರೋದನ್ನು ಕಾಣಿಸುತ್ತೆ. ಮತ್ತಿನ್ನು ಶನಿ ಪರ್ವದಲ್ಲಿ ನೋಡಿದಾಗ, ಶನಿ ಪರ್ವದಲ್ಲಿ ನೋಡಿ ಈ ಒಂದು ರೇಖೆ ಇದೆ, ಇಲ್ಲೊಂದು ರೇಖೆ, ಮತ್ತು ಹೀಗೆ ಹೀಗೆ ಹೀಗೆ. ಸೊ ಇಲ್ಲಿ ರೇಖೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇರೋದನ್ನು ಕಾಣಿಸುತ್ತೆ. ಎಷ್ಟೋ ಸಾರಿ ಈ ರೇಖೆಗಳಿಂದ ಅವರು ಇಲ್ಲಿ ಶನಿ ಪರ್ವತದಲ್ಲಿ ಜಾಸ್ತಿ ರೇಖೆ ಇದ್ದಾಗ ವ್ಯಕ್ತಿ ತುಂಬ ಒಂದು ಕಾಮಾಗಿರೋದು ಕಡಿಮೆ ಇರುತ್ತೆ, ಸ್ವಲ್ಪ ಯೋಚನೆಗಳಲ್ಲಿ ಮುಳುಗಿರ್ತಾರೆ ಅಂತ ಹೇಳ್ಬೋದು. ಅದು ಯಾವುದಾದ್ರೂ ಯೋಚನೆ ಆಗಿರ್ಬೋದು. ನೋಡಿ, ಇಲ್ಲಿಂದ ಒಂದು ಎಸ್ ಸೂರ್ಯ ಪರ್ವತದಿಂದ ಒಂದು ರೇಖೆ ಡೈರೆಕ್ಟಾಗಿ ಗುರು ಪರ್ವತದ ಹತ್ರ ಹೋಗ್ತಿರೋದನ್ನು ಕಾಣಿಸುತ್ತೆ. ಇದು ಇವರ ಖ್ಯಾತಿಯನ್ನು ಉತ್ತಮಪಡಿಸುತ್ತೆ ಅಂತ ಹೇಳ್ಬೋದು. ಇನ್ನು ಎಸ್ ನೋಡಿ, ಈ ಒಂದು ಸೂರ್ಯ ಪರ್ವದಲ್ಲಿ ಒಂದು ಉತ್ತಮವಾದಂಥ ಮೀನಿನ ಚಿಹ್ನೆಯನ್ನು ನಾವು ಕಾಣ್ತಾ ಇದ್ದೀವಿ. ಸೊ ಈ ಥರ ಮೀನಿನ ಚಿಹ್ನೆ ಇದ್ದಾಗ ವ್ಯಕ್ತಿ ಅಸಾಧಾರಣವಾದಂಥ ಯಶಸ್ಸನ್ನು ಜೀವನದಲ್ಲಿ ಗಳಿಸೇ ಗಳಿಸ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ನಿಮಗೂ ಈ ಥರ ಚಿಹ್ನೆ ಇದೆಯಾ ಅಂತ ನೋಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ನೋಡಿ, ಈ ಒಂದು ಎಸ್ ಬುಧ ಪರ್ವದಲ್ಲಿ ಬಹಳ ಉತ್ತಮವಾದಂಥ ತುಂಬ ಉಬ್ಬಾಗಿರೋದನ್ನು ಕಾಣಿಸುತ್ತೆ. ಹಾಗಾಗಿ ಒಂದೆರಡು ವರ್ಟಿಕಲ್ ಲೈನ್ಸ್ ಆಗಿರೋದನ್ನು ಕಾಣಿಸುತ್ತೆ. ಸೊ ಹಾಗಾಗಿ ವ್ಯಕ್ತಿ ಒಂದು ತುಂಬ ಕ್ಯಾಲ್ಕುಲೇಟೆಡ್ ಮೈಂಡ್ ಆಗಿರ್ತಾರೆ, ಯಾವುದನ್ನೇ ಕ್ಯಾಲ್ಕುಲೇಟೆಡ್ ರಿಸ್ಕನ್ನು ತೊಗೊತಾರೆ ಅಂತ ಹೇಳ್ಬೋದು. ಮತ್ತು ನೋಡಿ, ಬುಧ ಪರ್ವ ತುಂಬ ಸ್ಟ್ರಾಂಗ್ ಆಗಿರೋದನ್ನು ಕಾಣಿಸುತ್ತೆ. ಬುಧ ರೇಖೆ ತುಂಬ ಸ್ಟ್ರಾಂಗ್ ಆಗಿದೆ, ಬುಧ ಪರ್ವದ ಕಡೆ ಹೋಗ್ತಾ ಇದೆ. ಇವ್ರ ಬಿಸ್ನೆಸ್ ಅಕ್ಯುಮೆನ್ ತುಂಬ ಚೆನ್ನಾಗಿದೆ, ತುಂಬ ಉತ್ತಮವಾದಂಥ ಬಿಸ್ನೆಸ್ಸನ್ನು ಇವರು ಮಾಡ್ತಾರೆ ಅಂತ ಹೇಳ್ಬೋದು. ನೋಡಿ, ಇಲ್ಲಿಂದ ಇನ್ನೊಂದು ಬ್ರಾಂಚು ಬುಧ ಪರ್ವತದ ಕಡೆ ಹೋಗ್ತಾ ಇರೋದನ್ನು ಕಾಣಿಸುತ್ತೆ. ಇದು ಸಹ ಅತ್ಯುತ್ತಮವಾದಂಥ ಬಿಸ್ನೆಸ್ ಪರ್ಸ್ಪೆಕ್ಟಿವ್ ಅನ್ನು ತಿಳಿಸುತ್ತೆ. ಮತ್ತು ಇಲ್ಲಿ ನೋಡಿ, ಟ್ರಯಾಂಗಲ್, ಈ ಒಂದು ಮನಿ ಟ್ರಯಾಂಗಲ್ ಅಂತಾರೆ. ಇವರು ಹಣವನ್ನು ಗಳಿಸೋದೇ ಅಲ್ಲ, ಅದನ್ನು ತುಂಬ ಉತ್ತಮ ರೀತಿಯಲ್ಲಿ ಉಳಿಸ್ತಾರೆ ಅಂತಲೂ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ನೆಕ್ಸ್ಟ್ ಈ ರೀತಿ ಒಂದು ಸ್ಟಾರ್ ಚಿಹ್ನೆ ಇರೋದನ್ನು ಕಾಣಿಸುತ್ತೆ. ಆದರೆ ಯಾವುದರಲ್ಲಿ? ಎಸ್, ಚಂದ್ರ ಪರ್ವದಲ್ಲಿ ಇವರು ಉತ್ತಮವಾದಂಥ ಮನಃಶಾಸ್ತ್ರಜ್ಞರಾಗಿರ್ತಾರೆ. ಅಂದರೆ ಎದುರಿಗಿರೋ ವ್ಯಕ್ತಿಯ ಅತ್ಯುತ್ತಮ ಗುಣಗಳನ್ನು, ನೆಗೆಟಿವ್ ಗುಣಗಳನ್ನು ಜಸ್ಟ್ ಒಂದೇ ನೋಟದಲ್ಲಿ ಅರ್ಥ ಮಾಡ್ಕೋತಾರೆ ಅಂತ ಹೇಳ್ಬೋದು. ಹಾಗಾಗಿ ತುಂಬ ಇಂಟೆಲಿಜೆಂಟ್ ಪರ್ಸನ್, ತುಂಬ ಒಂದು ಯಾವಾಗೂ ಖುಷಿಯಾಗಿರುವಂಥ ವ್ಯಕ್ತಿ ಆಗಿರ್ತಾರೆ ಅಂತ ಹೇಳ್ಬೋದು. ಇನ್ನು ಕೇತು ಪರ್ವತದಲ್ಲಿ ಟ್ರಯಾಂಗಲ್ ಇದೆ ಅಂದರೆ ವ್ಯಕ್ತಿ ಬಹಳಷ್ಟು ಶ್ರೀಮಂತಿಕೆಯನ್ನು ಹೊಂದುತ್ತಾರೆ ಅಂತ ಹೇಳ್ಬೋದು. ಹಾಗಾಗಿ this is very good sign ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡಿ, ಜೀವನ ರೇಖೆಯಲ್ಲಿ ಯಾರಿಗೆ ಮೀನಿನ ಆಕೃತಿ ಈ ರೀತಿ ಜೀವನ ರೇಖೆಯಲ್ಲಿರುತ್ತೆ, ಅವರು ಜೀವನ 100 out of 100 ಜೀವನದಲ್ಲಿ ಅಭಿವೃದ್ಧಿಯನ್ನು ಸಾಧಿಸೇ ಸಾಧಿಸ್ತಾರೆ ಅಂತ ಹೇಳ್ಬೋದು. ಅದರಲ್ಲಿ ಯಾವುದೇ ಸಂದೇಹ ಇಲ್ಲ. ಮತ್ತು ನೋಡಿ, ಜೀವನ ರೇಖೆಯಿಂದ ಭಾಗ್ಯ ರೇಖೆ ಇಲ್ಲಿ ಹೋಗ್ತಾ ಇರೋದನ್ನು ಕಾಣಿಸುತ್ತೆ. ಅದು ಗುರು ಪರ್ವತ, ಸಾರಿ, ಶನಿ ಪರ್ವತದ ಕಡೆ ಮುಖ ಮಾಡಿರೋದ್ರಿಂದ ಬಹಳ ಉತ್ತಮವಾದಂಥ ಹಣವನ್ನು ಗಳಿಸ್ತಾರೆ ಅಂತ ಹೇಳ್ಬೋದು. ಅಂದರೆ ಈ ಒಂದು ಭಾಗದಲ್ಲಿ ಸ್ವಲ್ಪ ದಪ್ಪ ಇರೋದನ್ನು ಕಾಣಿಸುತ್ತೆ. ಸೊ ಇಲ್ಲಿ ಸ್ವಲ್ಪ 28 29ರವರೆಗೆ ಸ್ಟ್ರಗಲ್ ಇದೆ. ಆ ನಂತರ 30 35ರ ಆಸುಪಾಸಲ್ಲಿ ಉತ್ತಮವಾಗಿದೆ ಅಂತ ಹೇಳ್ಬೋದು. ಎಸ್, ಇಲ್ಲಿ ನೋಡಿ, ಒಂದು ರೆಕ್ಟ್ಯಾಂಗಲನ್ನು, ದೊಡ್ಡ ರೆಕ್ಟ್ಯಾಂಗಲ್ ಕಾಣ್ಬೋದು. ಇದು ಸಹ ತುಂಬ ಉತ್ತಮವಾದಂಥ ಅದೃಷ್ಟವನ್ನು ಇವರಿಗೆ ತಂದು ಕೊಡುತ್ತೆ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಸಹ ಇರೋದನ್ನು ಕಾಣಿಸುತ್ತೆ. ನೆಕ್ಸ್ಟ್ ಬಂದು ಎಸ್ ನೋಡಿ, ಶುಕ್ರ ಪರ್ವ ಎತ್ತರವಾಗಿರೋದ್ರ ಜೊತೆಗೆ ಈ ಥರ ಉದ್ದ ರೇಖೆಗಳಿದ್ದಾಗ ವ್ಯಕ್ತಿ ಬಹಳಷ್ಟು ಹಣ, ಆಸ್ತಿ, ಐಶ್ವರ್ಯವನ್ನು ಗಳಿಸ್ತಾರೆ ಅಂತ ಹೇಳ್ಬೋದು. ತುಂಬ ಸುಖ ಸಮೃದ್ಧಿಯಿಂದ ಇರ್ತಾರೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ರೇಖೆಗಳು ವ್ಯಕ್ತಿಗೆ ಬಹಳಷ್ಟು ಒಂದು ಸಮಾಜದಲ್ಲಿ ಗೌರವವನ್ನು, ಮನ್ನಣೆಯನ್ನು ತಂದು ಕೊಡ್ತವೆ ಅಂತ ಹೇಳ್ಬೋದು. ಇನ್ನು ನೋಡಿ, ಈ ಮಂಗಳ ಪರ್ವ ಸ್ವಲ್ಪ ತಗ್ಗಾಗಿರೋದನ್ನು ಕಾಣಿಸುತ್ತೆ. ಸ್ವಲ್ಪ ಫೈಟಿಂಗ್ ಸ್ಪಿರಿಟ್ ಕಡಿಮೆ ಇರೋದನ್ನು ಕಾಣಿಸುತ್ತೆ. ಅಂದರೆ ಎಷ್ಟೋ ಸಾರಿ ತುಂಬ ಒಂದು ಡಿಪ್ರೆಸ್ ಆಗೋದು, ತುಂಬ ಎಷ್ಟೋ ಸಾರಿ ಸಮಸ್ಯೆಗಳು ಬಂದಾಗ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ಳುವಂಥ ಸಾಧ್ಯತೆಗಳು ಇರುತ್ತೆ. ಸೊ ಹಾಗಾಗಿ ಈ ಒಂದು ಮಂಗಳನಿಗೆ ಸಂಬಂಧಿಸಿದ ಒಂದು ರೆಮಿಡಿಯನ್ನು ಮಾಡೋದ್ರ ಮೂಲಕ ಇವರು ಫೈಟಿಂಗ್ ಸ್ಪಿರಿಟನ್ನು ಮತ್ತೆ ತಗೊಬರ್ಬೋದು ಅಂತ ಹೇಳ್ಬೋದು. ಮೇಯ್ನ್ಲಿ ನೋಡಿ, ಈ ಒಂದು ನಾನು ಹೇಳಿದ್ನಲ್ಲ ಆಗಲೇ, ಈ ಒಂದು ಚಿಹ್ನೆ ಇದ್ದಾಗ ವ್ಯಕ್ತಿ ಬಹಳಷ್ಟು ಅದೃಷ್ಟಶಾಲಿ ಆಗಿರ್ತಾರೆ ಹಣಕಾಸಿನ ವಿಚಾರದಲ್ಲಿ ಅಂತ. ಅದೇನಪ್ಪ ಅಂದರೆ, ಹೆಬ್ಬೆರಳಿನ ಒಂದು ಬೇಸಲ್ಲಿ ಈ ಥರ ಒಂದು ಮಣಿಕಟ್ಟಿನ ಒಂದು ಇಲ್ಲಿ ಈ ಥರ ಯವ ಚಿಹ್ನೆಗಳು ತುಂಬ ಸಾಲು ಸಾಲಾಗಿರೋದನ್ನು ಈ ಥರ ಯಾರಿಗೆ ಇರುತ್ತೆ ಅವರು ನಿಜಕ್ಕೂ ತುಂಬ ಲಕ್ಕಿಯೆಸ್ಟ್ ಪರ್ಸನ್. ಅವರ ಲೈಫಲ್ಲಿ ಎಲ್ಲ ಒಂದು ಅದೃಷ್ಟ ಇವರನ್ನು ಹುಡುಕೊಂಡು ಬರುತ್ತೆ ಅಂತ ಹೇಳ್ಬೋದು. ಇಲ್ಲೇ ಅಷ್ಟಲ್ಲ, ಮತ್ತು ಒಂದು ಹೆಬ್ಬೆರಳಿನ ಮೇಲ್ಭಾಗದಲ್ಲಿ ಸಹ ಈ ಥರ ದೊಡ್ಡ ಯವ ಚಿಹ್ನೆ ಇರೋದು ಸಹ ಜೀವನದಲ್ಲಿ ಯಾರೂ ನಿರೀಕ್ಷೆ ಮಾಡದಷ್ಟು ಒಂದು ಯಶಸ್ಸನ್ನೇ ಅವರ ಲೈಫಲ್ಲಿ ಗಳಿಸ್ತಾರೆ. ಅದರ ಮೂಲಕ ಜೀವನದ ಎಲ್ಲ ಒಂದು ಸಮಸ್ಯೆಗಳನ್ನು ನೀಗಿ ಜೀವನದಲ್ಲಿ ಬೇರೆಯವರು ನೋಡಿ ಒಂದು ಇನ್ಸ್ಪೈರ್ ಆಗುವ ಲೆವೆಲ್ಗೆ ಅವರು ಬೆಳೀತಾರೆ ಅಂತ ಹೇಳ್ತಾ, ಸೊ ಈ ಒಂದು ಯವ ಚಿಹ್ನೆ ನಿಮ್ಮ ಕೈಯಲ್ಲಿ ಇದೆಯಾ ಅಂತ ನೋಡ್ಕೊಳ್ಳಿ. ಬೈ ಚಾನ್ಸ್ ಇದೆ ಅಂದರೆ ನಿಜಕ್ಕೂ ನೀವು ಲಕ್ಕಿ ಪರ್ಸನ್ ಅಂತ ಹೇಳ್ಬೋದು. ಯಾವಾಗ ಇದು ಸಾಧ್ಯ ಆಗುತ್ತೆ ಸರ್ ಅಂತ ಕೇಳ್ಬೋದು. ಕೆಲವು ಸಲ ನನ್ನ ಕೈಯಲ್ಲಿದೆ, ನನ್ನ ಕೈಯಲ್ಲಿದೆ ಅಂತೇಳಿ ಇದು ಮಾಡ್ತಾರೆ. ಆದರೆ ಆ ಒಂದು ಯವ ಚಿಹ್ನೆ ಹೇಗಿದೆ, ಅದರ ಒಂದು ರಚನೆ ಹೇಗಿದೆ, ಅದರ ಒಂದು ಸರಿಯಾಗಿದೆಯಾ ಅಥವಾ ಸ್ವಲ್ಪ ಅಷ್ಟು ಚೆನ್ನಾಗಿ ಮಾರ್ಪಾಡಾಗಿಲ್ವಾ ಅಂತ ಹೇಳ್ಬಿಟ್ಟು ಒಂದು ಚಿಹ್ನೆ ಹೇಗಿರುತ್ತೆ ಅನ್ನೋದನ್ನು ಒಂದು ಅದರಲ್ಲೂ ಮುಖ್ಯವಾಗಿ ಹಸ್ತರೇಖಾಶಾಸ್ತ್ರಜ್ಞರು ಮಾತ್ರ ಅದನ್ನು ತಿಳಿಸ್ಕೊಡೋಕೆ ಸಾಧ್ಯ. ಅದು ನಿಮ್ಗೇನಾದರೂ ಡೌಟ್ ಇದೆ, ನನ್ನ ಕೈಯಲ್ಲೂ ಇದೆ ಅಂತಂದರೆ ನೀವು ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ, ನಾನು ನಿಮ್ಮ ಒಂದು ಕ್ವೈರಿಯನ್ನು ತಗೊಂಡು ನಿಮ್ಮ ಒಂದು ಸಮಸ್ಯೆಯನ್ನು ಬಗೆಹರಿಸ್ತೀನಿ ಅಂತ ಹೇಳ್ತಾ, ನನ್ನ ನಂಬರು ಚಾನಲ್ನ ಒಂದು ಬ್ಯಾನರೆಲ್ಲ ಇದೆ ಮತ್ತು ಡಿಸ್ಕ್ರಿಪ್ಷನಲ್ಲೂ ಸಹ ಸಿಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿರುತ್ತೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ, ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮರೀದೆ ಶೇರ್ ಮಾಡಿ. ಯಾಕಂದರೆ ಅವ್ರಿಗೂ ಸಹ ಹಸ್ತರೇಖಾಶಾಸ್ತ್ರದ ಬಗ್ಗೆ ಜ್ಞಾನ ಇದ್ದಾಗ ಅವರು ಸಹ ಮುಂದೆ ಬರುವಂಥ ಸಮಸ್ಯೆಗಳನ್ನು ಎದುರಿಸ್ಬೋದು ಹಾಗೂ ತುಂಬ ಸ್ಪಷ್ಟವಾಗಿ ರೆಡಿಯಾಗಿರ್ಬೋದು ಏನೇ ಅಂತ ಒಂದು ಸನ್ನಿವೇಶಕ್ಕೂ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. Thank you very much friends. Have a nice day.